ಇದು ಪ್ರತಿ ಪ್ರಜೆಯಲ್ಲೂ ಬರಬೇಕು. ಜಾತ್ಯತೀತವಾದ ಒಂದು ಬಸವಣ್ಣರ ವಾದ ಏನಿದೆ, ಅವ್ರೇನು ಯಾವ ಜಾತಿ ಜಾತಿ ಏನು ಇದು ಮಾಡಿಲ್ಲ.
ಒಳ್ಳೆ ಚೆನ್ನಾಗಾಯಿತು. ಪ್ರತಿಯೊಬ್ಬರು ತಿಳ್ಕೋಬೇಕಾದ್ದು, ಪ್ರತಿಯೊಬ್ಬರು ನೋಡಬೇಕಾದಂಥ ಕಾರ್ಯಕ್ರಮ ಇದು.
ಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಮಾಡಿದ ಮೇಲೆ ಯಾಕೆ ಮಾಡಿದ್ರು ಅನ್ನೋ ಪ್ರಶ್ನೆಗೆ ಇವತ್ತು ಇಂಥ ಒಂದು ಕಾಲೇಜು ಕಾರ್ಯಕ್ರಮದಲ್ಲಿ ಉತ್ತರ ಸಿಗ್ತಾ ಇದೆ ಅಂತ ನನಗೆ ಪೂರ್ಣವಾದಂತಹ ಭರವಸೆ ಸಿಗ್ತಾ ಇದೆ. ದೇವಸ್ಥಾನದೊಳಗೆ ಯಾಕೆ ಕುತ್ಕೊಳ್ಳಲ್ಲ, ದೇವಸ್ಥಾನದವರನ್ನ ಹೋಗಿ ನೀವು ಕೇಳಿದ್ರೆ ಮಾತ್ರ ಸಮಾನತೆ ಅಂತ ಹೇಳಿದ್ರು. ಖಂಡಿತ ನಾವು ಅದನ್ನು ಒಪ್ಪಲ್ಲ. ಯಾಕೆ ಅಂತಂದ್ರೆ ಸನಾತನ ಸಂಸ್ಕೃತಿ ದೇವಸ್ಥಾನದ ಒಳಗೆ ಸಾಮಾನ್ಯರನ್ನ, ಹೆಣ್ಣು ಮಕ್ಕಳನ್ನ ಬಿಡಲ್ಲ ಅಂತಾನೆ ದೇಹವನ್ನ ದೇವಾಲಯ ಮಾಡ್ಕೊಳ್ಳೋಕೆ ಗುರು ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟರು.
ನುಡಿದಂತೆ ನಡೆದು ನಡೆದಂತೆ ನುಡಿದಿರುವಂತಹ ಒಂದು ಧರ್ಮ ಇದ್ರೆ ಅದು ಏಕೈಕ ಧರ್ಮ, ಅದು ವಿಶ್ವ ಧರ್ಮ, ಅದು ಲಿಂಗಾಯತ ಧರ್ಮ, ಬಸವ ಧರ್ಮ, ಶರಣರ ಧರ್ಮ.
ಶಬ್ರಿನ್ ತಾಜ್.
ಹೇಗಿತ್ತು ಇವತ್ತಿನ ಕಾರ್ಯಕ್ರಮ?
ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ನಾನು ಪ್ರಶ್ನೆ ಕೇಳಿದೆ, ಆ ಪ್ರಶ್ನೆಗೆ ತುಂಬ ಚೆನ್ನಾಗಿ ಆನ್ಸರ್ ಕೊಟ್ಟರು.
ಏನ್ ಪ್ರಶ್ನೆ ಕೇಳಿದ್ರಿ ನೀವಲ್ಲಿ?
ಬಸವಣ್ಣ ಅವರು ಮನೆ ಬಿಟ್ಟಿದ್ದು ಯಾಕೆ ಅಂತ. ಅವರು ಅವ್ರ ಅಕ್ಕ ಏನೋ ಪ್ರಾಬ್ಲಮ್ ಆಗಿತ್ತು, ಅವ್ರದ್ದೇನು ಜಾತಿ ಭೇದ ಅಂತ ಇರುತ್ತಲ್ಲ, ಆ ಥರ ಎಲ್ಲ ಮಾಡಿದ್ದಕ್ಕೆ ನನಗೂ ಆ ಜಾತಿ ಬೇಡ, ನನಗೂ ಆ ಧರ್ಮ ಬೇಡ ಅಂತ ಬಿಟ್ಟು ಬಸವಣ್ಣನವರು ಮನೆ ಬಿಟ್ಟು ಹೋದರು ಅಂತ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ನನಗೆ ತುಂಬ ಖುಷಿ ಆಯಿತು. ಏನು ಲಾಸ್ ಆಗಿಲ್ಲ ಇಲ್ಲಿಗೆ ಬಂದಿದ್ದಕ್ಕೆ. ತುಂಬ thank you.
AS Eshwarappa, Amrutapura, Tarikere taluk.
sir, ಹೇಗಾಯ್ತು?
ಉತ್ತಮ ಚೆನ್ನಾಗಾಯಿತು. ನಮ್ಮ ಆಯೋಜಕರು ಮತ್ತು ಗುರು ಪರಂಪರೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಉದ್ದೇಶ ಏನಂದರೆ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಈ ಸಮಾಜದ ಒಂದು ಏಳಿಗೆಗಾಗಿ ಇದು ಮಾಡಬೇಕು ಅಂತೇಳಿ ಲಿಂಗಾಯತ ಧರ್ಮದ ಒಂದು ವಿಚಾರವನ್ನು, ತತ್ವವನ್ನು, ಬಸವಣ್ಣನವರ ಇದನ್ನು ಇದು ಮಾಡಬೇಕು ಅನ್ನೋದು ಮೇಯ್ನು. ಇದು ಪ್ರತಿ ಪ್ರಜೆಯಲ್ಲೂ ಬರಬೇಕು. ಜಾತ್ಯತೀತವಾದ ಒಂದು ಬಸವಣ್ಣವರ ಒಂದು ವಾದ ಏನಿದೆ, ಅವ್ರೇನು ಯಾವ ಜಾತಿ ಜಾತಿ ಅಂತೇನು ಇದು ಮಾಡಿಲ್ಲ. ಈಗ ನಾವೆಲ್ಲರನ್ನೂ ಅನುಯಾಯಿಗಳು ಎಲ್ಲರನ್ನೂ ನಮ್ಮ ಸಂಸ್ಥೆಯ ಮೆಂಬರ್ಸ್ ಆಗಿ ಮಾಡ್ಕೊತೀವಿ. ಎಲ್ಲ ಜಾತಿಯವ್ರನ್ನೂ ಯಾರನ್ನೇನು ಬಿಡೋದಿಲ್ಲ, ಎಲ್ಲರಿಗೂ.
ಯಾವ ಇದರಲ್ಲಿ ಜಾತಿ ಭೇದ ಅನ್ನೋದು.
ಸರ್, ತಮ್ಮ ಹೆಸರು?
ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು.
ಹೇಗಾಯ್ತು ಸರ್ ಇವತ್ತಿನ ಕಾರ್ಯಕ್ರಮ?
ಒಳ್ಳೆ ಚೆನ್ನಾಗಾಯಿತು. ಪ್ರತಿಯೊಬ್ಬರು ತಿಳ್ಕೋಬೇಕಾದ್ದು, ಪ್ರತಿಯೊಬ್ಬರು ನೋಡಬೇಕಾದಂಥ ಕಾರ್ಯಕ್ರಮ ಇದು. ಇದನ್ನೇನು ಎಲ್ಲ ಸಂಸ್ಕೃತಿ ಎಲ್ಲ ಇದು ಮಾಡೋಕ್ಕೋಸ್ಕರ ಮಾಡಿದ್ದಾರೆ.
ಅವರ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು
ಎಲ್ಲ ಧರ್ಮನೂ ಒಂದೇ ಧರ್ಮದಲ್ಲಿ ಮಾಡೋಕ್ಕೋಸ್ಕರ ಇದು ಮಾಡಿದ್ದಾರೆ. ಚೆನ್ನಾಗಿದೆ.
AC Nagaraj ಅಂತ. ನಾವು ಅಕ್ಕನಾಗಲಾಂಬಿಕೆ ಗದ್ದಿಗೆಯಲ್ಲಿ ಟ್ರಸ್ಟ್ ಮೆಂಬರ್ ಆಗಿದ್ದೀವಿ ತರೀಕೆರೆಯಲ್ಲಿ.
ತರೀಕೆರೆ ಚನ್ನಸಣ ಬಾಯಲ್ಲಿ
ಹಾಗಾಗಿ ನಾವು ಬಸವಣ್ಣನ ವಚನಗಳು ಮತ್ತು ಅಕ್ಕನಾಗಮ್ಮ ಅವರ ವಚನಗಳನ್ನೆಲ್ಲ
ಟಿವಿನಲ್ಲಿ ಇಂಟರ್ವ್ಯೂ ಮಾಡಿಸ್ತೀನಿ ಬಾರಯ್ಯ. ಟಿವಿನಲ್ಲಿ ಇಲ್ಲೊಂದು ಕೊಡಿ, ಇಲ್ಲೊಂದು
ಇದು ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಗಂಗಾಂಬಿಕೆ ಅಂತ.
ಮ್ಯಾಮ್, ಕಾರ್ಯಕ್ರಮ ಹೇಗಾಯ್ತು ಇವತ್ತು?
ಕಾರ್ಯಕ್ರಮ ತುಂಬ ಅದ್ಭುತವಾಗಾಯಿತು. ಇದು 20ನೇ ದಿನ. ಇದೊಂದು ಗುರು ಬಸವಣ್ಣನವರ ವಿಶ್ವಮಾನ್ಯವಾಗಿರ್ತಕ್ಕಂತಹ ವ್ಯಕ್ತಿತ್ವ ಮತ್ತು ವಿಚಾರ ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ ಮುಟ್ಟಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಒಂದು ಘನವಾದಂಥ ಉದ್ದೇಶ. ಹಾಗಾಗಿ ಇವತ್ತು ಮಕ್ಕಳಲ್ಲಿ ನಾವು ಕ್ವಶನ್ ಕೇಳೋದು ನೋಡಿದಾಗ ನನಗನ್ಸುತ್ತೆ, ನನ್ನ ವೈಯಕ್ತಿಕ ಅಭಿಪ್ರಾಯ, ಬಹುಶಃ ಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಮಾಡಿದ ಮೇಲೆ ಯಾಕೆ ಮಾಡಿದ್ರು ಅನ್ನೋ ಪ್ರಶ್ನೆಗೆ ಇವತ್ತು ಇಂಥ ಒಂದು ಕಾಲೇಜು ಕಾರ್ಯಕ್ರಮದಲ್ಲಿ ಉತ್ತರ ಸಿಗ್ತಾ ಇದೆ ಅಂತ ನನಗೆ ಪೂರ್ಣವಾದಂತಹ ಭರವಸೆ ಸಿಗ್ತಾ ಇದೆ.
ಇದು ಬಸವ ಮತ್ತು ಸಂಸ್ಕೃತಿ ಮತ್ತು ಅಭಿಯಾನ, ಈ ಮೂರು ಶಬ್ದ ಇದೆಯಲ್ಲ, ಬಹಳ ಗಹನವಾದಂಥ ಅರ್ಥವ್ಯಾಪ್ತಿಯನ್ನು ಒಳಗೊಂಡಿದೆ. ಬಸವ ಅಂದರೆ ಒಂದು ವ್ಯಕ್ತಿ ಅಲ್ಲ, ಅದೊಂದು ಅದ್ಭುತವಾಗಿರ್ತಕ್ಕಂತಹ ಶಕ್ತಿ, ತ್ರಯಕ್ಷರ ಮಂತ್ರ. ಆ ಒಂದು ಬಸವಣ್ಣನವ್ರನ್ನ ಹಿಡ್ಕೊಂಡು ನಾವು, ಯಾಕೆಂದರೆ ಸಂಸ್ಕೃತಿ ಅಂದರೆ ನಾವು ಇವತ್ತು ಕೇಳಿದ್ರವರು ಏನಪ್ಪ ಅಂದರೆ, ನೀವು ದೇವಸ್ಥಾನದೊಳಗೆ ಯಾಕೆ ಬಿಟ್ಕೊಳ್ಳಲ್ಲ, ದೇವಸ್ಥಾನದವ್ರನ್ನ ಹೋಗಿ ನೀವು ಕೇಳಿದರೆ ಮಾತ್ರ ಸಮಾನತೆ ಅಂತ ಹೇಳಿದರು. ಖಂಡಿತ ನಾವು ಅದನ್ನು ಒಪ್ಪಲ್ಲ. ಯಾಕೆ ಅಂತಂದರೆ ಸನಾತನ ಸಂಸ್ಕೃತಿ ದೇವಸ್ಥಾನದ ಒಳಗೆ ಸಾಮಾನ್ಯರನ್ನ, ಹೆಣ್ಣು ಮಕ್ಕಳನ್ನ ಬಿಡಲ್ಲ ಅಂತಾನೆ ದೇಹವನ್ನ ದೇವಾಲಯ ಮಾಡ್ಕೊಳ್ಳೋಕೆ ಗುರು ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟರು. ಇದು ಒಂದು ಸ್ವತಂತ್ರವಾದಂತಹ ಧರ್ಮ. ಅದಕ್ಕೋಸ್ಕರವಾಗಿಯೇ ಜನಸಾಮಾನ್ಯರು, ದೀನರು, ದಲಿತರು ಎಲ್ಲರೂ ಈ ಸಂಸ್ಕಾರವನ್ನು ಪಡೆದುಕೊಂಡು ತಾವೂ ಕೂಡ ತಮ್ಮ ವ್ಯಕ್ತಿತ್ವವನ್ನು ಕಂಡುಕೊಂಡು ಬದುಕಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಗುರು ಬಸವಣ್ಣನವರು ಅನುಭವ ಮಂಟಪವನ್ನು ಕಟ್ಟಿದ್ರು. ಹಾಗಾಗಿ ಈ ಒಂದು ಘನವಾದ ಉದ್ದೇಶಕ್ಕೋಸ್ಕರವಾಗಿ ಇಷ್ಟು ಜನ ಪೂಜ್ಯ ಮಠಾಧೀಶರೆಲ್ಲ ತಮ್ಮ ವೈಯಕ್ತಿಕವಾದಂಥ ಕೆಲಸ, ಒತ್ತಡ, ಕರ್ತವ್ಯ ಎಲ್ಲವನ್ನ ಬದಿಗೊತ್ತಿ ಈ ಮಕ್ಕಳ ಜೊತೆಗೆ ಕಳಿಬೇಕು ಅಂತಂದ್ರೆ ಅವ್ರದ್ದು ಒಂದು ಏನು ಮೆಸೇಜ್ ಅಪ್ಪ ಈ ಸಮಾಜಕ್ಕೆ ಅಂತಂದ್ರೆ, ಗುರು ಬಸವಣ್ಣನವರು ಇಡೀ ವಿಶ್ವವನ್ನೇ ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶ ಎಲ್ಲರಿಗೂ ಮುಟ್ಟಬೇಕು ಅನ್ನೋದೇ ಆ ಒಂದು ಉದ್ದೇಶ ಆಗಿದೆ. ಹಾಗಾಗಿ ಈ ಒಂದು ಸಂಸ್ಕೃತಿ, ಗುರು ಬಸವಣ್ಣನವರ ಸಂಸ್ಕೃತಿ ಇದೆಯಲ್ಲ, ಇದು ಬರೀ ಹೇಳೋಂಥ ಸಂಸ್ಕೃತಿ ಅಲ್ಲ, ನಡೆದಂತಹ ಸಂಸ್ಕೃತಿ. ಯಾವುದನ್ನ ಕೃತಿಯಲ್ಲಿ ತರಲ್ಪಟ್ಟಿದೆಯೋ ಅದನ್ನ ಸಂಸ್ಕೃತಿ ಅಂತ ಹೇಳ್ತಾರೆ. ಹಾಗಾಗಿ ಕೃತಿಯಲ್ಲಿ ತರಲ್ಪಟ್ಟಂತಹ ವಿಚಾರ ಆಚಾರಗಳು ಬಸವ ತತ್ವದಲ್ಲಿದೆ. ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ನೈತಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಸ್ತ್ರೀಯರ ಉದ್ಧಾರ, ದಲಿತರ ಉದ್ಧಾರ, ಪತಿತರ ಉದ್ಧಾರ, ಹೀಗೆ 10 ಹಲವು 11 ರಂಗದಲ್ಲಿ ಇವತ್ತು ನಮ್ಮ ದೇಶ, ನಮ್ಮ ಇಡೀ ಜಗತ್ತು ಎದುರಿಸ್ತಾ ಇರ್ತಕ್ಕಂತಹ ಜಾಗತಿಕ ಸಮಸ್ಯೆಗಳಿಗೆ ಉತ್ತರ ವಚನ ಸಾಹಿತ್ಯದಲ್ಲಿದೆ. ಗುರು ಬಸವಣ್ಣನವರು ಅವತ್ತು ಕಲ್ಯಾಣ ನಾಡನ್ನು ಕಟ್ಟಿ ತೋರಿಸಿದ್ರು. ಬರೀ ಕಲ್ಲು ಮಣ್ಣುಗಳಿಂದ ಕಟ್ಟಿ ತೋರಿಸ್ಲಿಲ್ಲ, ಪ್ರತಿಯೊಬ್ಬ ಸಾಮಾನ್ಯನೂ ಕೂಡ ಆಚಾರ ಸ್ವಾತಂತ್ರ್ಯ, ವಿಚಾರ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದರ ಫಲವಾಗಿ ಒಬ್ಬ ಸಾಮಾನ್ಯ ದಲಿತ ತಲೆ ಎತ್ತಿ ಮಾತನಾಡುವ ಹಾಗೆ ಮಾಡಿದ್ದು ಗುರು ಬಸವಣ್ಣನವರು ಅನುಭವ ಮಂಟಪದಲ್ಲಿ. ಅಡಿಗೆ ಮನೆ, ಹೆರಿಗೆ ಮನೆಗೆ ಸೀಮಿತವಾಗಿದ್ದಂಥ ಹೆಣ್ಣು ಮಗಳು ಏನಾದರೂ ದನಿ ಎತ್ತಿ ಮಾತನಾಡಿದ್ರೆ ಅದು ಅನುಭವ ಮಂಟಪದಲ್ಲಿ. ಹಾಗಾಗಿ ಅಂತಹ ಅನುಭವ ಮಂಟಪದ ಸಂದೇಶಗಳನ್ನ ಅಲ್ಲಿ ಅನುಭವ ಮಂಟಪದಲ್ಲಿ ಮತ್ತೆ ಬರೀ ಬ್ರಾಹ್ಮಣರಿರಲಿಲ್ಲ, ಬರೀ ದಲಿತರಿರಲಿಲ್ಲ, ಅಜ್ಞಾನಿ ಇದ್ದ, ಸುಜ್ಞಾನಿ ಇದ್ದ, ಪಂಡಿತ ಇದ್ದ, ಪಾಮರ ಇದ್ದ, ಶ್ರೀಮಂತ ಇದ್ದ, ಬಡವ ಇದ್ದ, ರಾಜ ಮಹಾರಾಜರುಗಳೆಲ್ಲ ಸಮಾವೇಶ ಆದ್ರು. ಕಾರಣ ಏನಪ್ಪಾ ಅಂದ್ರೆ ಎಲ್ಲರನ್ನ ಆಧರಿಸಿ ಎಲ್ಲರಿಗೂ ಆಚಾರ ವಿಚಾರ ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಕ್ಕೋಸ್ಕರವಾಗಿ ಸಮಾನ ಸಂಸ್ಕಾರ, ಸಮಾನ ವೇದಿಕೆ, ಸಮಾನ ಸಂಸ್ಕಾರ ಕೊಟ್ಟಿದ್ದಕ್ಕೆ ಅನುಭವ ಮಂಟಪ ಅಂತಕ್ಕಂಥ ಮಹೋನ್ನತವಾದಂತಹ ಕಾರ್ಯಕ್ಷೇತ್ರ ಇವತ್ತು ನಮ್ಮ ಪ್ರಧಾನಿ, ಘನತರವೆತ್ತಂತಹ ಪ್ರಧಾನಿಯವರೇ ಇವತ್ತು ಅನುಭವ ಮಂಟಪವನ್ನ ಸಂಸತ್ ಅಂತ ಹೇಳಬೇಕು ಅಂತಂದ್ರೆ ಇಡೀ ಜಗತ್ತಿನ ಮೊಟ್ಟ ಮೊದಲ ವಿಶ್ವವಿದ್ಯಾನಿಲಯ ಅನುಭವ ಮಂಟಪ. ಹಾಗಾಗಿನೇ ಅಂತಹ ಅನುಭವ ಮಂಟಪದಲ್ಲಿ ನಡೆದಂತಹ ಚರ್ಚೆಗಳು ಇವತ್ತು ನೀವು ನೋಡಿರ್ಬೋದು. ಎಲ್ಲ ಧರ್ಮಗಳಲ್ಲಿ ಯೇಸು ಕ್ರಿಸ್ತ ಹೇಳಿದ್ದು ಯೇಸುವಿನ ವಾಣಿ, ಮೊಹಮ್ಮದ್ ಪೈಗಂಬರ ಹೇಳಿದ್ದು ಮೊಹಮ್ಮದ್ ಪೈಗಂಬರ ವಾಣಿ ಇನ್ನಾಗಿರ್ಬೋದು. ಆಮೇಲೆ ಸಿಖ್ ಧರ್ಮ, ಧರ್ಮ ಗುರುಗಳು ಹೇಳಿದ್ದು ಧರ್ಮ ಗ್ರಂಥ. ಆದರೆ ಇಡೀ ಜಗತ್ತಿನಲ್ಲಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಎಲ್ಲ ಕಾಯಕದವರು ಪಾದರಕ್ಷೆಯನ್ನ ಹೊಲಿಯತಕ್ಕಂಥವನಿಂದ ಪ್ರಧಾನಿಯ ಮಂತ್ರಿಯವರೆಗೆ ಎಲ್ಲ ಕಾಯಕದವರು ಸೇರಿ ತಾವು ಕಂಡುಕೊಂಡಂತಹ ಪರಮಸತ್ಯವನ್ನ, ಅನುಭವವನ್ನ ವಚನ ಸಾಹಿತ್ಯದಲ್ಲಿ ರೂಪುಗೊಳಿಸಿದ್ರು. ವಚನ ಸಾಹಿತ್ಯದ ಮೂಲಕವಾಗಿ ಹೇಳಿದ್ರು. ಅದು ಕುಳಿತು ಬರೆದ ಸಾಹಿತ್ಯ ಅಲ್ಲ, ತಾನು ಕಂಡುಕೊಂಡಂಥ ಅನುಭವದ ಆತ್ಮದ ಕಿಡಿಗಳು, ಜ್ಞಾನದ ಕಿಡಿಗಳು, ಆತ್ಮದ ಬೆಳಕು ವಚನ ಸಾಹಿತ್ಯ. ಹಾಗಾಗಿ ಗುರು ಬಸವಣ್ಣವ್ರು ಬರೆದಂತಹ ವಚನಗಳು ಮಾತ್ರ ಧರ್ಮ ಗ್ರಂಥ ಅಲ್ಲ, ಇಡೀ ಎಲ್ಲ ಸಮುದಾಯದವರು ಸೇರಿ ರಚಿಸಿರ್ತಕ್ಕಂಥ ವಚನ ಇವತ್ತು ಧರ್ಮ ಗ್ರಂಥ ಅಂತ ನಾವು ಅದನ್ನು ಪರಿಗಣಿಸಿ ಪೂಜ್ಯವಾಗಿ ಇವತ್ತು ಅದನ್ನು ನಾವು ಧರ್ಮ ಗ್ರಂಥ ಅಂತ ಸ್ವೀಕಾರ ಮಾಡಿದ್ದೀವಿ ಅಂತಂದ್ರೆ ಇದು ಜಗತ್ತಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಕಾರ್ಯ ಅಂತಾನೆ ಇವತ್ತು ನಾವು ಮನಗಾಣಬಹುದು.
ಇವತ್ತು ನಡೀತಾ ಇರತಕ್ಕಂಥ ಈ ಬಸವ ಸಂಸ್ಕೃತಿ ಅಭಿಯಾನ 12ನೇ ಶತಮಾನದ ಸಂಸತ್ನಲ್ಲಿ ನಡೆದಂಥ ಎಲ್ಲ ವಿಚಾರಗಳನ್ನು ಮತ್ತೆ ಇವತ್ತು ಮರುಕಳಿಸುವಂಥ ಮಹತ್ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸಲಾಗಿದೆ. ಇವತ್ತಿಗೆ 20 ದಿನ ಈ ಕಾರ್ಯಕ್ರಮ ನಡೀಲಿಕ್ಕಿಡ್ದು ಒಂದು ವಿಶೇಷ ಸುದ್ದಿ ಅಂದರೆ, ಇಷ್ಟೆಲ್ಲ ಜನ ಸಂಗ್ರಹಣೆಗೆ ಏನು ಮಠಾಧಿಪತಿಗಳ ಒಕ್ಕೂಟ ಮತ್ತು ಜಾಗತಿಕ ಲಿಂಗಾಯತ ಮಹಾಸಭಾ ಎಲ್ಲ ಬಸವಪರ ಸಂಘಟನೆಗಳು ಸೇರಿ ಇವರೆಲ್ಲರನ್ನು ಒಗ್ಗೂಡಿಸಿ ಒಂದು ವೇದಿಕೆ ಅಡಿಯಲ್ಲಿ ಕೂರಿಸಿ ಬಸವಣ್ಣನವರನ್ನು ಧರ್ಮಗುರು ಅಂತ ಒಪ್ಪಿ ಅವರ ತತ್ವ ವಿಚಾರಗಳನ್ನು ನಾವು ಅಳವಡಿಸ್ಕೊಳ್ಳೋದು, ಇನ್ನೊಬ್ರಿಗೆ ಹೇಳೋದು ಬೇರೆ, ಅದನ್ನು ನಾನು ಅಳವಡಿಸ್ಕೊಳ್ಬೇಕು, ನಾನು ತಪ್ಪು ಮಾಡಬಾರ್ದು, ನನ್ನಿಂದ ಅಂಥ ತಪ್ಪುಗಳು ಜರುಗಬಾರ್ದು, ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ಮಹಾನ್ ಶಕ್ತಿ ಯಾವ್ದಾರ ಸಾಹಿತ್ಯದಲ್ಲಿದೆ ಅಂದರೆ ಅದು ವಚನ ಸಾಹಿತ್ಯದಲ್ಲಿ. ಈಗ ನಮ್ಮ ಅಕ್ಕನವ್ರು ಹೇಳ್ದಂಗೆ ಎಲ್ಲ ವರ್ಗದವರು ಸೇರಿ ವಚನ ಸಾಹಿತ್ಯ ರಚನೆ ಆಗಿದೆ, ಯಾರೋ ಒಬ್ಬರಿಂದ ಅಲ್ಲ. ಬೇರೆ ಧರ್ಮಗಳಲ್ಲಿ ಒಬ್ಬ ಮಾತ್ರ ಹೇಳಿದ್ದಾನೆ, ಆದರೆ ನಮ್ಮಲ್ಲಿ ಆಗಲ್ಲ. ಡೋಹಾರ, ಕಕ್ಕಯ್ಯ, ಮಾದಾರ, ಚೆನ್ನಯ್ಯ ಕೆಳ ವರ್ಗದವರಿಂದ ಹಿಡಿದು ಬಸವಣ್ಣನವರ ತನಕನೂ ಕೂಡ ಆಗಿದೆ. ಆದರೆ ಆ ಎಲ್ಲ ವಚನಗಳು ಕೂಡ ಅನುಭವ ಮಂಟಪದಲ್ಲಿ ಚರ್ಚೆ ಆಗಿ ಹೊಸ ಬೆಣ್ಣೆಯ ರೂಪದಲ್ಲಿ ಹೊರಬಂದು ಇವತ್ತು ಜಗತ್ತಿಗೆ ಸಿಕ್ಕಿದೆ. ಆದರೆ ಯುವಕರ ಕೈಗೆ ಸಿಗ್ತಾ ಇಲ್ಲ. ಯಾಕೆಂದರೆ ಯುವಕರು ಈ ಕಡೆ ವಾಲ್ತಾ ಇಲ್ಲ. ಯುವಕರು ಈ ಕಡೆ ಬಂದು ಇದರ ಅರಿವನ್ನು ಮೂಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಈ ಒಂದು ಬಸವ ಸಂಸ್ಕೃತಿ ಅಭಿಯಾನ ಮೂಲಕ ನನ್ನ ಮನವಿಯನ್ನು ಮಾಡ್ಕೊಳ್ತೀನಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಈಗ ರಾಜ್ಯ ಸಂಚಾಲಕಿಯಾಗಿ JLM ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ನಿಜವಾಗ್ಲೂ ಈಗ ನಮ್ಮ ಶರಣ ಧರ್ಮ ವಿಶ್ವಕ್ಕೆ ಒಂದು ಕೊಡುಗೆ ಕೊಟ್ಟಂತಹ ಒಂದು ಧರ್ಮ. ಇಂತಹ ಧರ್ಮ ಹೆಣ್ಣು ಒಬ್ಳು ಕಳ್ಳ ಸುಳ್ಳು ಅಂತರೂ ಸಹ 12,000 ಶರಣೆಯರನ್ನು ಪುಣ್ಯಸ್ತ್ರೀಯನ್ನ ಮಾಡಿದಂತಹ ಒಂದು ಧರ್ಮ ಅಂದರೆ ನಮ್ಮದು. ಒಬ್ಬ ಕಳ್ಳನನ್ನು ಸಹ ಇಲ್ಲಿ ಶರಣರನ್ನ ಮಾಡಿದಂತಹ ಧರ್ಮ ನಮ್ಮದು. ಇಂತಹ ಧರ್ಮ ಇಂತಹವನ್ನ ಯಾರೂ ಯಾವ ಧರ್ಮದಲ್ಲೂ ಸಹ ಮಾಡಿಲ್ಲ. ಏನೋ ಒಳ್ಳೇದನ್ನು ಹೇಳ್ಕೊಂತ ಹೋಗಿರ್ಬೋದು, ಆದರೆ ಇಲ್ಲಿ ನುಡಿದಂತೆ ನಡೆದು ನಡೆದಂತೆ ದುಡಿದಿರುವಂತಹ ಒಂದು ಧರ್ಮ ಇದ್ರೆ ಅದು ಏಕೈಕ ಧರ್ಮ, ಅದು ವಿಶ್ವ ಧರ್ಮ, ಅದು ಲಿಂಗಾಯತ ಧರ್ಮ, ಬಸವ ಧರ್ಮ, ಶರಣರ ಧರ್ಮ. ಶರಣು ಶರಣಾರ್ಥಿಗಳು. ಶರಣಾರ್ಥಿ.
ನಮ್ಮ ಹೆಸರು ಸೋಮಣ್ಣ ಅಂತೇಳಿ, ನಮ್ಮದು ಅಜ್ಜಂಪುರ ತಾಲೂಕಿಂದ ಬಂದಿದ್ದೀವಿ.
ಬಸವಾದಿ ಶಿವಶರಣರ ತತ್ವ ಮತ್ತು ಅವರು ಹಿಂದೆ ಮಾಡಿದಂತಹ ಬಸವ ತತ್ವಗಳನ್ನು ನಾವು ಅನುಸರಿಸ್ಕೊಂಡು ಹೋಗ್ಬೇಕು. ಬಸವಾದಿ ಶಿವಶರಣರು ಒಂದೆಡೆ ಸೇರಿಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು, ಅಪರೂಪದ ಕಾರ್ಯಕ್ರಮವನ್ನು ನಡೆಸಿಕೊಂಡಿರ್ತಕ್ಕಂಥದ್ದು ಬಹಳ ಒಂದು ಸಂತೋಷಕರವಾದ ವಿಷಯ. ಈ ಸಂಗತಿಯನ್ನು ವಿದ್ಯಾರ್ಥಿಗಳಿಗೆ ಮತ್ತು ಈಗಿನ ಪೀಳಿಗೆಗಳಿಗೆ ಈ ಒಂದು ಬಸವಾದಿ ತತ್ವಗಳನ್ನು ಅನುಸರಿಸಿಕೊಂಡು ಹೋಗುವತಕ್ಕಂತಹ ಅನುವನ್ನು ಮಾಡಿಕೊಂಡಂಥ ಎಲ್ಲ ನಮ್ಮ ಪರಮ ಪೂಜ್ಯರುಗಳು ಎಲ್ಲರಿಗೂ ನಮ್ಮ ಒಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದೆ ಸಾಗಲಿ ಅಂತ ಬಯಸುತ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಮುಗಿಸ್ತಾ ಇದ್ದೀನಿ.
ಬಸವಲಿಂಗಾಯ ನಮಃ. ಈ ದಿನ ಚಿಕ್ಕಮಗಳೂರಿನಲ್ಲಿ ಬಸವ ಸಂಸ್ಕೃತಿ ಅಭಿಯಾನದ 20ನೇ ದಿನದ ಕಾರ್ಯಕ್ರಮ ನಡೀತಾ ಇದೆ. ತುಂಬ ಅದ್ಭುತವಾದ ಕಾರ್ಯಕ್ರಮ. 12ನೇ ಶತಮಾನದಲ್ಲಿ ಕಂಡಂತಹ ಮಾನವತಾ ಧರ್ಮವನ್ನು ಇಂದು ನಮ್ಮ ನವ ಸಮಾಜದ ನಿರ್ಮಾಣದಲ್ಲಿ ಕಾಣಲಿಕ್ಕೆ ನಮ್ಮ ಮಠಾಧೀಶರೆಲ್ಲರೂ ಕೂಡ ಒಂದಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಆ ಕಾರ್ಯಕ್ರಮ ಇನ್ನೂ ಉತ್ತಮವಾಗಿ ನಡೀಲಿ ಎಂಬತಕ್ಕಂಥದ್ದು ಈ ಕಾರ್ಯಕ್ರಮದ ಪರವಾಗಿ ಆಶಿಸುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.
ಈ 12ನೇ ಶತಮಾನದಲ್ಲಿ ನಾವು ಜಾವೂರು ಮೂರ್ತಣ್ಣ ಅಂತೇಳಿ, ಅಜ್ಜಂಪುರ ತಾಲೂಕು, ದೇಶ ಪ್ರಪಂಚ ಅಂತ ಎಲ್ಲ ಕಡೆಯೂ ಜಾತ್ಯತೀತವಾಗಿ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕವಾಗಿ ಅವತ್ತಿನ 12ನೇ ಶತಮಾನದಲ್ಲಿ ನಡೆದಂಥ ಬಸವ ತತ್ವ ಏನು ತತ್ವಗಳನ್ನೇ ಅನುಸರಣೆ ಮಾಡಿಕೊಂಡು ಇವತ್ತು ನಮ್ಮ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಬಹುಶಃ ಅದ್ರ ಮುಖಾಂತರನೇ ಇದೆಲ್ಲ ನಡೀತಾ ಇರೋದು. ಮುಂದಿನ ಪೀಳಿಗೆ ಈ ಬಸವ ತತ್ವವನ್ನೇ ಅನುಸರಣೆ ಮಾಡ್ಕೊಳ್ಳಿ ಅಂತೇಳಿ ತಮ್ಮ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಬಿಸ್ಲೇಹಳ್ಳಿ ಸೋಮಶೇಖರ್ ಅಂತ. ನಾನು ಕನ್ನಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷನಾಗಿದ್ದೆ. ಈಗ ನಿಕಟಪೂರ್ವ ಅಧ್ಯಕ್ಷರಾಗಿ ಇದ್ದೇನೆ. ಈಗ ನಾನು ಇವತ್ತಿನ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿ ನಡೆಯಿತು. ಅಲ್ಲಿ ಎಲ್ಲ ಸಾಕಷ್ಟು ಏನು ಬಂದಿದ್ದ ಶರಣೆಯರೆಲ್ಲರೂ ಕೂಡ ತುಂಬ ಅತ್ಯುತ್ತಮವಾದಂತಹ ಪ್ರಶ್ನೆಗಳನ್ನು, ಅಂದರೆ ಬಸವ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಅವರಿಗೆ ಆದಂತಹ ಅನುಮಾನಗಳ ಬಗ್ಗೆ ಅದನ್ನು ಎಲ್ಲ ಪೂಜ್ಯ ಶ್ರೀಗಳೆಲ್ಲರೂ ಕೂಡ ಅದ್ರ ಬಗ್ಗೆ ತುಂಬ ಅರ್ಥಪೂರ್ಣವಾಗಿ ಅವರಿಗೆ ವಿವರಣೆ ಮಾಡಿದರು ಅಂತ. ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂತಂತಂದರೆ, ಜಾತಿರಹಿತ ಸಮಾಜ, ವರ್ಗರಹಿತ ಸಮಾಜ, ಲಿಂಗ ಭೇದ ರಹಿತ ಸಮಾಜ ಈ ರೀತಿ ನಿರ್ಮಾಣ ಮಾಡ್ತಕ್ಕಂಥದ್ದೇ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ಬಹಳ ಮುಖ್ಯ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಹೇಳ್ತಾ ತುಂಬ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಜರುಗಿದೆ. ಹಾಗೆಯೇ ಮತ್ತೆ ಈಗ 4 ಗಂಟೆಗೆ ಒಂದು ತಾಲೂಕು ಆಫೀಸ್ನಿಂದ, ಕಚೇರಿಯಿಂದ ಆಜಾದ್ ಪಾರ್ಕ್ವರೆಗೆ ಒಂದು ಬೃಹತ್ ಮೆರವಣಿಗೆ ಕೂಡ ಇದೆ. ಸಂಜೆ ಕೂಡ ಕಾರ್ಯಕ್ರಮ ಕುವೆಂಪು ಕಲಾಮಂದಿರದಲ್ಲಿ ಸಂಜೆ ಕಾರ್ಯಕ್ರಮ ಇದೆ. ಅಲ್ಲಿ ಕೂಡ ಭಾಳಷ್ಟು ಅರ್ಥಪೂರ್ಣವಾದಂತಹ ಇವುಗಳು ನಡೆಯತಕ್ಕಂಥದ್ದಲ್ಲಿ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಹಾಗೆಯೇ 8:30 ನಂತರ ಜಂಗಮದೆಡೆಗೆ ಅಂತಕ್ಕಂಥ ಒಂದು ಸಾಣೆಹಳ್ಳಿ ಗುರುಗಳ ನಿರ್ದೇಶಿತವಾಗಿರ್ತಕ್ಕಂಥ ಒಂದು ನಾಟಕ ಪ್ರದರ್ಶನವೂ ಕೂಡ ಇದೆ ಅಂತ.
ನನ್ನ ಹೆಸರು ಶೋಭಾ ಅಂತ.
ಹೇಗಾಯ್ತು ಮ್ಯಾಮ್ ಕಾರ್ಯಕ್ರಮ?
ತುಂಬ ಚೆನ್ನಾಗಾಯಿತು.
ಕಾರ್ಯಕ್ರಮದ ಉದ್ದೇಶ?
ಕಾರ್ಯಕ್ರಮದ ಉದ್ದೇಶ ಅಂದರೆ ಬಸವ ಸಂಸ್ಕೃತಿ ಅಭಿಯಾನ ಯಾತ್ರೆ ಇವತ್ತಿಗೆ 20 ದಿನ ನಮ್ಮ ಸಾಂಸ್ಕೃತಿಕ ನಗರಿ ಚಿಕ್ಕಮಂಗ್ಳೂರಲ್ಲಿ ನಡೀತಿದೆ. ನಮಗಂತೂ ತುಂಬ ಖುಷಿ.
ಯಾಕೆಂದರೆ ಇವತ್ತು ಎಲ್ಲ ಸಮಾಜನ ಒಡೆದು ಒಡೆದು ಎಲ್ಲ ಇದು ಮಾಡ್ತಿರೋದನ್ನು ನಾವೆಲ್ಲ ಒಂದೇ ಅನ್ನೋದನ್ನು ತೋರಿಸ್ಕೊಡೋದಕ್ಕೆ ಇದು ಒಂದು ಒಳ್ಳೆಯ ಅವಕಾಶ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ಈ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಈ ಪ್ರಸ್ತುತ ಸ್ಥಿತಿಗೆ ತುಂಬ ಎಸೆನ್ಷಿಯಲ್ ಅನಿಸುತ್ತೆ. ಜಾತಿ ಜಾತಿಗಳ ಮಧ್ಯೆ ದ್ವೇಷ ಬೆಳೆಸ್ತಾ ಇರೋದು, ಧರ್ಮ ಧರ್ಮದ ಬಗ್ಗೆ ದ್ವೇಷ ಬೆಳೆಸ್ತಾ ಇರೋದು, ಅದು ಯಾವುದು ಇಲ್ಲದೆ ಎಲ್ಲರೂ ಒಂದೇ ಅನ್ನುವ ಮನೋಭಾವ ಬೆಳೀಲಿಕ್ಕೆ ಬಸವ ತತ್ವ ತುಂಬ ಮುಖ್ಯ ಅಂತ ನಾನು ಭಾವಿಸಿದ್ದೆ ನಾನು. ಹಾಗಾಗಿ ಈ ಒಂದು ಅಭಿಯಾನ ಯಶಸ್ವಿಯಾಗಲಿ. ಈ ಅಭಿಯಾನ ಬೆಂಗಳೂರಲ್ಲಿ ಕೊನೆಗೊಳ್ಳಲಿದೆ. ಆದರೆ ಅಷ್ಟಕ್ಕೆ ಮುಗಿಯದೆ ಇಡೀ ಈ ಮನುಷ್ಯ ಜೀವನ ಇರೋವರೆಗೂ ಕೂಡ ಈ ಒಂದು ತತ್ವ ಪ್ರಚಾರ ಆಗಲಿ ಅಂತ ಬಯಸುವ ಒಬ್ಬ ಭಕ್ತ.
ನಮಸ್ತೆ, ತಮ್ಮ ಹೆಸರು?
ಗಗನ BY.
ಹೇಗಿತ್ತು ಕಾರ್ಯಕ್ರಮ?
ತುಂಬ ಚೆನ್ನಾಗಿತ್ತು, ತುಂಬ ನಡೆಸ್ಕೊಟ್ರು. ಬಸವಣ್ಣವ್ರದ್ದೆಲ್ಲ ವಚನಗಳೆಲ್ಲ ಚೆನ್ನಾಗಿ ಹೇಳಿದರು, ತುಂಬ ಖುಷಿಯಾಯಿತು. ಅವರು ತುಂಬ ವಚನಗಳನ್ನೆಲ್ಲ ಇದು ಮಾಡು ಕಾರ್ಯಕ್ರಮ ಎಲ್ಲ ನಡೆಸ್ಕೊಟ್ರು. ಇವಾಗ ತುಂಬ ಖುಷಿಯಾಗಿ ಎಲ್ಲರಿಗೂ ತಿಳಿಸ್ಕೊಟ್ಟು ವಿದ್ಯಾರ್ಥಿಗಳೆಲ್ಲ ಮುನ್ನೆಚ್ಚರಿಕೆಯಿಂದ ಮೂಢನಂಬಿಕೆಗಳಿಂದ ನಡೆಸ್ತಿದ್ರು. ಹಾಗಾಗಿ ಇವಾಗ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಸಮಾಜದಲ್ಲಿ ಕರೆಕ್ಟಾಗಿ ತುಂಬ ಚೆನ್ನಾಗಿ ನಡೆಸ್ಕೊತಾರೆ ಅಂತ ನಂಬಿಕೆ ಇದೆ. ತುಂಬ ಚೆನ್ನಾಗಿ ಭಾಷಣ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು.
ನಮಸ್ತೆ.
ತಮ್ಮ ಹೆಸರು?
ಸಾತ್ವಿಕ.
ಹೇಗಿತ್ತು ಇವತ್ತಿನ ಕಾರ್ಯಕ್ರಮ?
ಚೆನ್ನಾಗಿತ್ತು.
ಏನ್ ಅನ್ನಿಸ್ತು? ಏನೆಲ್ಲ ತಿಳ್ಕೊಂಡ್ರಿ?
ತುಂಬ ವಿಷಯ ತಿಳ್ಕೊಂಡ್ವಿ. ಬಸವಣ್ಣರವರು ವಚನಗಳನ್ನೆಲ್ಲ ಹೇಳಿದ್ರು, ಲಿಂಗಾಯತರ ಬಗ್ಗೆ ಎಲ್ಲ ಹೇಳಿದ್ರು, ಯಾಕೆ ಲಿಂಗಾಯತರ ಮನೆಗೆ ಹೋಗ್ಬಾರ್ದಂತೆಲ್ಲ ಕೇಳಿದ್ರು, ಎಲ್ಲ ಆನ್ಸರ್ ಚೆನ್ನಾಗಿತ್ತು ಹೇಳಿದ್ರು.
ಓಕೆ.
ವೈಶಾಲಿ ಅಂತ.
ಹೇಗಿತ್ತು ಇವತ್ತಿನ ಕಾರ್ಯಕ್ರಮ?
ಚೆನ್ನಾಗಿತ್ತು.
ಏನೆಲ್ಲ ತಿಳ್ಕೊಂಡ್ರಿ?
ಅದರಲ್ಲಿ ಬಸವಣ್ಣವ್ರ ಬಗ್ಗೆ, ಅವ್ರದ್ದು ಅಂಕಿತ ನಾಮ, ಮತ್ತು ಲಿಂಗಾಯತರು ಜಾತಿಲಿ ಹೆಂಗಿರಬೇಕು, ಅವರು ಭೇದ ಭಾವ ಇರೋದ್ರ ಬಗ್ಗೆ, ಅವರು ಏನಕ್ಕೆ ಯಾವ್ದಾರ ಈಗ ಒಂದು ಜಾರಿಗೆ ತರ್ತಾರೆ ಅಂದರೆ ಅದ್ರ ಬಗ್ಗೆ ಯಾವ ಥರ ಇರುತ್ತೆ, ಅದ್ರ ಬಗ್ಗೆ ಏನು ಇರ್ಬೋದು, ಮಕ್ಕಳಿಗೆ ಯಾವ ಥರ ಮುಂದಿಂದ ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ರು. ಕಾರ್ಯಕ್ರಮ ಚೆನ್ನಾಗಿತ್ತು.
ಸೃಜಾ ಅಂತ. ತುಂಬ ಚೆನ್ನಾಗಿತ್ತು. ನಾವು ಅರೈಸ್ ಮಾಡ್ತಿದ್ವಿ ಕ್ವಶನ್ನು, ಅವರು ಕ್ಯಾಸ್ಟ್ ಬಗ್ಗೆ ಎಲ್ಲ ನಾವು ಅರೈಸ್ ಮಾಡುವಾಗ ತುಂಬ ಚೆನ್ನಾಗಿ ಹೇಳಿದರು, ಅದೊಂದು ಖುಷಿ ಆಯಿತು.
ನನ್ನ ಹೆಸರು ಸವಿಲಕ್ಷ್ಮಿ ಅಂತ.
ಹೇಗಿತ್ತು ಕಾರ್ಯಕ್ರಮ ಸವಿ ಅವರೇ?
ಚೆನ್ನಾಗಿತ್ತು ಮೇಡಮ್.
ಏನೆಲ್ಲ ಅರ್ಥ ಆಯ್ತು ನಿಮಗೆ ಅಲ್ಲಿ?
ನನಗೇನು ಅರ್ಥ ಆಯಿತು ಅಂದರೆ, ಇವಾಗ ಲಿಂಗ ಪೂಜೆ ಮಾಡೋಕ್ಕೆ ಬರೀ ಇದು ಲಿಂಗಾಯತರೇ ಆಗಿರಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಲಿಂಗ ಪೂಜೆ ಮಾಡ್ಬೋದು ಅಂತ ಅನ್ನಿಸ್ತು. ಹಾಗೆ ಧರ್ಮದ ಬಗ್ಗೆ ಅರಿವು ಮೂಡಿಸ್ತು. ಹಾಗೆ ಬಸವಣ್ಣರ ಬಗ್ಗೆ ತುಂಬ ತಿಳ್ಕೊಂಡೆ.
Isiri Today, voice of democracy.